ಮೀಟರ್ ಬಡ್ಡಿ ಹಾವಳಿ ಜಾಸ್ತಿ ಇದೆ ಇಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ.
ಹೌದಾ?
ಮೀಟರ್ ಬಡ್ಡಿ ಕೊಡೋರು, ಈ ಪ್ರೊಡ್ಯೂಸರ್ಗಳಿಗೆ ಕುತ್ತಿಗೆಗೆ ತರೋಂಥವ್ರು.
ಬಂದೇನಾ? ವಾರ ವಾರ ವಾರ.
ಆಮೇಲೆ ಯಾವುದೋ ಬಿ ಬಿ ಎಂ ಪಿಲಿ ಅಕ್ರಮ ದುಡ್ಡುಗಳಿದೆ ತಗೊಂಡಾಗಲ್ಲಿ ಇಂಡಸ್ಟ್ರಿಲಿ ಹಾಕೋದು, ಅವ್ರುಗಳಿಗೆ ಕುತ್ತಿಗೆ ಇಸ್ಕೋದು.
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ.
ಎರಡನೇದು ಮಂಚದ ಕಾರ್ಯಕ್ರಮ, ಮಂಚಕ್ಕೆ ಬಂದು ಹೀರೋಯಿನ್ ಆಗುವಂಥದ್ದು.
ಏ ಇವ್ರನ್ನೆಲ್ಲ ಸುಮ್ನೆ ಹಿಂಗೆ ಬಿಡಬಾರ್ದು ಕಣೆ, ಇವ್ರ ತಲೆ ಬುರುಡನ ಚಚ್ಚಾಕ್ ಬಿಡ್ಬೇಕು.
Five minutes later.
ಅಲ್ಲ, ಅವ್ರಿಗೆ ಮೀಟರ್ ಬಡ್ಡಿ ಗೊತ್ತಂತ ಕೇಳಿ ಫಸ್ಟ್ ಆಫ್ ಆಲ್. ಅವರೆಲ್ಲ ಸಿನಿಮಾದವರಲ್ಲ. ಆಮೇಲೆ ಮಂಚದ ವ್ಯವಹಾರ ಗೊತ್ತಂತ ಈ ಥರ ಲೂಸ್ ಟಾಕ್ ಮಾತಾಡ್ತೀಯ.
ಕೆಲವ್ರಿಗೆ ಹಂಗೆ ಅವಾಗ ಅವಾಗ ಈ ತರ ಏನಾರು ಒಂದು ಮಾಡ್ಕೊಳ್ಳದೆ ಇದ್ರೆ ತಿಂದನ ಅರಗಲ್ಲ, ಏನ್ ಮಾಡೋಣ?
ನಮ್ಮ ಸಿನಿಮಾ ಬಗ್ಗೆ ನಾವು ದೇವಸ್ಥಾನ ಸ್ವಾಮಿ, ನಮಗೆಲ್ಲ ಅನ್ನ ತಿಂತಾ ಇದ್ದೀವಿ, ಸುಮ್ ಸುಮ್ನೆ ಅವ್ರು ರೋಲ್ ಕಾಲ್ ಮಾಡ್ತಾ ಇಲ್ಲ. ಇವ್ರಿಗೆ ಒಂಥರ ತೇವಲಿ ಇರ್ಬೇಕು, ನಾನು ನಂದು ನಾನೇನೋ ದೊಡ್ಡ ಇದು ಅಂತ ಭರವಸೆ. ಅದೇನು ಅಪ್ಪ ಕಲ್ಚರ್ ಇಲ್ಲ ಅನ್ನಿಸ್ತದೆ ನನಗೇನೆ.
ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳು.
ನಾವು ಹುಟ್ಟಿದಾಗಲೇ ಸಾಹುಕಾರರು, ಶ್ರೀ ಧೀಮಂತ ನಾಯಕರು ಆಗ್ಲಿ, ಭಗವಂತ ನೀನ್ ಕೊಟ್ಟವನಾಗ್ಲಿ, ನೀನು ಮೈಸೂರು ಮಹಾರಾಣಿಗಿಂತ ಆ ದೇವ ಅವ್ರಿಗಿಂತ ನೀನು ಸಾಹುಕಾರ.
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಅದಕ್ಕೆ ಖಾಲಿ ಮಡಿಕೆ ಡಮ ಡಮ ಅಂತ ತುಂಬ ಮಡಿಕೆ ಅನ್ನಲ್ಲ. ಸಿನಿಮಾ ಚಿತ್ರರಂಗದಲ್ಲಿ ಏನ್ ನೀನ್ ನೋಡಿಟ್ಟಿದ್ದಪ್ಪ, ಅದೇ ನೋಡಿಟ್ಟಿದ್ದ ಸಿನಿಮಾ ಅಂದ್ರೆ ಏನಂತ ನಿನ್ನೆ ಯಾವುದೋ ಒಂದು ನ್ಯೂಸ್ ನೋಡಿದೆ, ಏ ಸಿದ್ದರಾಮ ಅಂತಾರೆ. ಏನ್ರಿ ಇದು, ಒಬ್ಬ ಮುಖ್ಯಮಂತ್ರಿ ಮಾತಾಡೋ ಮಾತೇನ್ರಿ? ಒಬ್ಬ ಮುಖ್ಯಮಂತ್ರಿಯವ್ರಿಗೆ ಮಾತಾಡೋ ಮಾತಾ? ಮುಖ್ಯಮಂತ್ರಿ ಆಗ್ಲಿ, ಮಿನಿಸ್ಟರ್ ಆಗ್ಲಿ, ಇವರಾಗ್ಲಿ, ಅಗುರಾಗ್ಲಿ, ಆಮೇಲೆ ಯಾರೇ ಆಗ್ಲಿ ರೀ. ನ್ಯಾಯಾಲಯ ಇವೆಲ್ಲ ನೋಡ್ಬಿಟ್ಟು ಒಬ್ಬ ನೀನು ವಕೀಲಾಗಿ ಈ ತರ ಮಾತಾಡ್ತೀವಿ, ಉಗಿಯಲ್ವಾ ಯಾರು ಸಂಘ ಸಂಸ್ಥೆಗಳಲ್ಲಿ?
ಅಪ್ಪಂಗುಟ್ಟಿದ ಮಾತ್ ಮಾತಾಡ್ದೆ ಮಗ, I love you.
ಮನೆ ಕೂತ್ಕೊಂಡು ನಮ್ ನೀವ್ ಹೇಳಿದ್ರೆ ನನ್ನ ಬಗ್ಗೆ, ಏ ಯಾರು ಅವನು ಕೊಬ್ಬರಿ ಮಂಜ ಸ್ವಾಮಿ, ನಾನು ಕಳ್ತನ ಮಾಡಿಲ್ಲ, ಆಟೋ ರಿಕ್ಷಾ ಓಡಿಸಿ ಬೇರೆ ಕಂಡೋರ್ ಮನೆ ಪಾತ್ರೆ ತೊಳೆದು ಕಾರ್ ತೊಳೆದು ಇವತ್ತು ಈ ಮಟ್ಟ ಬಂದಿದ್ದೀನಿ.
ಡಿಂಗ್ ಡಾಂಗ್ ಮಾತ್ರ ನನ್ನ ಹತ್ರ ಕಟ್ಟಿಟ್ಬಿಡೆ.
ಸಮಾಜದಲ್ಲಿ ಫೋನ್ ಮೈಕ್ ಐತೆ ಸಿಕ್ಕೈತೆ ಮಾತಾಡೋದೆಲ್ಲ ಕಲಿಬಾರ್ದು. ಕೊಬ್ಬರಿ ಮಂಜ ನಿನ್ ಬಡ್ಡಿ ಕಮ್ಮಿ ಮಾಡು, ಬಂಡವಾಳ ತಂದು ಕೊಡಿ ಸ್ವಾಮಿ, ನೀನ್ ತುರ್ತು ತಂದು ಕೊಡಪ್ಪ, ಎಲ್ಲ ಫ್ರೀ ಕೊಡ್ತೀನಿ.
ಎಲ್ಲ ಇವನ ಇವ ನನ್ನ ಬುಡಕ ಬಂದಾನಲ್ಲ ಬಾ ಶಿವ ಸಿದ್ಧಾರೂಢ.
ನಿಮ್ಮ ಹತ್ರ ದುಡ್ಡಿರ್ಬೋದು, ನಮ್ಮ ಇಡೀ ನಿಮ್ಮ ಆಸ್ತಿ ಬೆಂಗಳೂರು ಇರ್ಬೋದು ಸ್ವಾಮಿ. ಮೈಸೂರು ಮಹಾರಾಜರು ಆ ತಾಯಿ ಅವ್ರ ಪ್ಯಾಲೇಸ್ ಅವ್ರು ಮಾತಾಡ್ಬೇಕಾದ್ರೆ ಅಂತ ಕಾನೂನು ಗೌರವ ಅಂತ ಮಾತಾಡ್ತಾರೆ. ನೀವೇ ಹಿಂಗ್ ಮಾತಾಡ್ತೀರಾ ಒಬ್ಬ ಎಜುಕೇಟೆಡ್ ಆಗಿ?
ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ. ರಬಿಶ್.
ದಯವಿಟ್ಟು ಯಾವ್ದಾದ್ರು ಒಂದು ಹತ್ತು ಪಿಕ್ಚರ್ ಸಿನಿಮಾ ಮಾಡಿ, ಒಂದು ಐದು ಒಂದು ಪ್ರೊಡಕ್ಷನ್ ಮಾಡಿ, ಒಂದು ಐದು ಪಿಕ್ಚರ್ ಫೈನಾನ್ಸ್ ಕೊಡಿ, ಗೊತ್ತಾಗುತ್ತೆ.
ತಾಕಿದ್ಯಾ ಕೇಳಿ ಅವನ್ನ, ಮೀಟರ್ ಬೇಕು, ಮೀಟರ್ ಮೀಟರ್.
ನಾನು ಯಾವ್ದು ಅಣ್ಣಮ್ಮ ಮಾಡಿದ್ಕಿದ್ರು, ಅಣ್ಣಮ್ಮ ನಮ್ಮ ಗ್ರಾಮ ದೇವತೆ ಪೂಜೆ ತಪ್ಪೇನ್ರಿ ಇದೆ, ಅದನ್ನ ಬಿಟ್ಬಿಟ್ಟು ಯಾರು ಹೇಳಿ ಕೊಟ್ಟು ಏನ್ರಿ ಅದೆಲ್ಲ? ಒಬ್ಬ ಜವಾಬ್ದಾರಿ ಸ್ಥಾನ ರೀ.
ಅಯ್ಯೋ ಏನ್ ಜನಗಳೇನೋ.
ಏನ್ ಏಕ್ ತಮ್ಮ ಏಕೋಚ ನೀವು ಹುಟ್ಟಾಗಿನ ಏನು ಇದು ಟಾಟಾ ಬಿರ್ಲಾ ಕಂಪ್ನಿಯವರ ಫ್ಯಾಮಿಲಿಯನ್ನ ಏನು ಹುಟ್ಟಾಗಿನ ಚಿನ್ನ ಸ್ಪೂನ್ ಹುಟ್ಬಿಟ್ಟಿದ್ದೀರಾ?
ಇದು ಬೆನ್ನ ಕೆಳಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಮಾತ್ರ ಹಿಂಗಾಗದಿದು. ಬೆನ್ನ ಕೆಳಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ.